ಗೋಕಾಕ ತಾಲೂಕಿನ ಗಡ್ಡಿಹೋಳಿ ಗ್ರಾಮದ ಪರಮೇಶ್ವರ ಗುಡಿಯಲ್ಲಿ ತಾಳೆ ಬೆಳೆ ತರಬೇತಿ ಹಾಗೂ ಮೆಗಾ ಡ್ರೈವ್ ಪ್ಲಾಂಟೇಶನ್ ಕಾರ್ಯಕ್ರಮ ನಡೆಯಿತು. ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಮತ್ತು 3F Oil Palm Company Private Limited ಇವರ ಸಂಯುಕ್ತ ಆಶ್ರಯದಲ್ಲಿ ತಾಳೆ ಬೆಳೆ ತರಬೇತಿ ಹಾಗೂ ಪ್ಲಾಂಟೇಶನ್ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಅಂಕಲ್ಗಿ ಹಾಗೂ ವಿಶ್ವರಾಧ್ಯ ಮಹಾಸ್ವಾಮಿಗಳು ಪಾಶ್ಚಾಪುರ ಇವರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಪರಮ ಪೂಜ್ಯ ವಿಶ್ವರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ನಮ್ಮ ವಾಹಿನಿಯ ಮೂಲಕ ರೈತರಿಗೆ ಸಲಹೆಯನ್ನ ನೀಡಿದರು. ತಾಳೆ ರೈತರಿಗೆ ಹಾಗೂ ತಾಳೆ ಬೆಳೆ ಬೆಳೆಯಲು ಆಸಕ್ತಿಯುಳ್ಳ ರೈತರಿಗೆ ತರಬೇತಿ ನೀಡಲಾಗುವುದು ಮತ್ತು ತಾಳೆ ತೋಟಗಳಿಗೆ ಹನಿ ನೀರಾವರಿ ಅಳವಡಿಸಿದ ರೈತರಿಗೆ ಹನಿ ನೀರಾವರಿ ಯೋಜನೆಯ ಅನ್ವಯ ಸಹಾಯಧನ ನೀಡಲಾಗುತ್ತದೆ ಅಂತ ತಿಳಿಸಿದರು. ಈ ಶುಭ ಸಂದರ್ಭದಲ್ಲಿ ಇಬ್ರಾಹಿಂ ದೊಡ್ಮನಿ, ತೋಟಗಾರಿಕೆ ಜಂಟಿ ನಿರ್ದೇಶಕರು, ಬೆಳಗಾವಿ ವಿಭಾಗ, ಎಂಎಲ್ ಜನಮಟ್ಟಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಗೋಕಾಕ, ವಿಠಲ್ ಧರ್ಮಟ್ಟಿ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಗೋಕಾಕ, ಪುರುಷೋತ್ತಮ್ ವೆಂಕಟೇಶ ನಾಡಗೌಡ, ತಾಳೆ ರೈತರು ಮತ್ತು ರಾಜೇಂದ್ರ ಸದಲ್ಗಿ, ದೇವಸ್ಥಾನ ಕಮಿಟಿ ಸದಸ್ಯರು ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸದಸ್ಯರು, ಗ್ರಾಮಗಳ ರೈತರು, ಯುವಕರು ಭಾಗಿಯಾಗಿದ್ದರು. ವರದಿ ನೀಲೇಶ್ ಜಗಜಂಪಿ, HELLO HUKKERI ನ್ಯೂಸ್, ಗೋಕಾಕ.
ನೀರು ಉಣಿಸುವ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ ಶ್ರೀ ಇಬ್ರಾಹಿಂ ಕೆ ದೊಡ್ಡಮನಿ, ತೋಟಗಾರಿಕೆಯ ಜಂಟಿ ನಿರ್ದೇಶಕರು ಬೆಳಗಾವಿಯವರು. ಅದೇ ರೀತಿ ಗಣ್ಯರಾದ ಶ್ರೀ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನ ನೆರವೇರಿಸೋಣ. ಅದೇ ರೀತಿ ಯಶಸ್ವಿ ರೈತರಾದಂತಹ ಪುರುಷೋತ್ತಮನ ವಿನಂತಿ. ತಾಳೆಬೆಳೆಯ ಒಂದು ಸಮಗ್ರವಾದ ಮಾಹಿತಿಯನ್ನ ಈ ಒಂದು ಕೈಪಿಡಿಯಲ್ಲಿ ಹಾಗಲ್ಲಿ.
ಶ್ರೀ ಗುರುಭ್ಯೋ ನಮಃ. ಇಂದು ಈ ಪರಮೇಶ್ವರ ಗುಡ್ಡದ ದೇವಸ್ಥಾನದ ಈ ಆವರಣದಲ್ಲಿ ತೋಟಗಾರಿಕೆ ಇಲಾಖೆ ಬೆಳಗಾವಿ ಹಾಗೂ 3F oil palm ಕಂಪನಿಯ ವತಿಯಿಂದ ಈ ತಾಳೆ ಬೆಳೆ ಅಭಿವೃದ್ಧಿ ಹಾಗೂ ಅದರ ಸಂರಕ್ಷಣೆ, ಅದರ ಒಂದು ಪ್ಲಾಂಟೇಶನ್ ಬಗ್ಗೆ ಒಂದು ಮಾಹಿತಿಯ ಒಂದು ಕಾರ್ಯಾಗಾರವನ್ನು ರೈತರ ಹಾಗೂ ಕಂಪನಿಯ ವತಿಯಿಂದ ಇಲ್ಲಿ ಆಯೋಜನೆಗೊಂಡಿತ್ತು. ಬಹಳ ಅಪರೂಪದ ಮತ್ತು ವಿಶೇಷ ಈ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ರೈತರು ಅರ್ಥ ಮಾಡ್ಕೊಳ್ಬೇಕಾಗಿರೋದಷ್ಟೇ, ಯಾವುದೇ ಬೆಳೆಗಾಗಿದ್ರು ರೋಗ ರುಜಿನಗಳಿದಾವ, ಈ ಬೆಳೆಗೆ ರೋಗಗಳು ಕಡಿಮೆ ಅದಾವ. ಅದಕ್ಕಾಗಿ ಇದು ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ರೈತರು ಇದನ್ನು ಬೆಳೆದ್ರೆ ಆರ್ಥಿಕವಾಗಿಯೂ ಸಬಲರಾಗಬಹುದು ಅನ್ನೋದು ಈ ಒಂದು ಕಾರ್ಯಾಗಾರದಿಂದ ಮನಗಂಡಿದ್ದೀವಿ. ಅದಕ್ಕಾಗಿ ಎಲ್ಲ ರೈತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ತಾಳೆ ಬೆಳೆಯನ್ನು ಒಂದು ಸಮಾಧಾನದಿಂದ ವಿಚಾರ ಮಾಡಿಕೊಂಡು ಬೆಳೆದ್ರೆ ಬಹಳ ಒಳ್ಳೆಯದಾಗತ್ತೆ, ನಿಮ್ಮ ಆರ್ಥಿಕತೆ ಸುಧಾರಿಸ್ತತೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ.